Hi Aryan, good morning.
Hi ಅಮ್ಮ, ಗುಡ್ ಮಾರ್ನಿಂಗ್.
ಶುಭೋದಯ.
ನಿಮಗೂ ಶುಭೋದಯ.
ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಮಾಡಬೇಕು ಅಂತ ಇದ್ದೀನಿ ಅಂದರೆ, ಪೂರ್ತಿ ನಿನ್ನ ದಿನಚರಿ ತೋರಿಸೋಣ ಅಂತ. ದಿನಚರಿ ಅಂದರೆ ಏನು ಗೊತ್ತಾ? ನೀನು ಬೆಳಗ್ಗೆ ಎದ್ದಾಗಿಂದ ಏನು ಮಾಡ್ತೀಯಾ, ಹೇಗೆ ಓದ್ಕೋತೀಯಾ, ಯಾವ ಥರ ಬ್ರೇಕ್ಫಾಸ್ಟ್ ಮಾಡ್ತೀಯಾ ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಂದರೆ ಏನು ಗೊತ್ತಾ, ನೀನು ಬೆಳಗ್ಗೆ ಎದ್ದಾಗಿಂದ ಏನೇನು ಕೆಲಸ ಮಾಡ್ತೀಯ ಅಂತ, ನಿನ್ನ ಕೀಟ್ಲೆ ಕಿತಾಪತಿ ಮತ್ತು ಗುಡ್ ಹ್ಯಾಬಿಟ್ಸು ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. Are you ready?
ನಾನು ಇವತ್ತು 6 ಗಂಟೆಗೆ ಶಿವಾಜಿ ಗ್ರೌಂಡಿಗೆ ಹೋಗಕತ್ತೀನಿ, ರನ್ನಿಂಗ್ ಪ್ರಾಕ್ಟೀಸ್ ಮಾಡೋದಕ್ಕೆ.
ಆರ್ಯನ್ ಏನು ಮಾಡ್ತಾನೆ ಅಂತ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ನನ್ನ ಜೊತೆಗೆ 5:30ಗೆ ಎದ್ದೇಳ್ತಾನೆ. ಬಟ್ ನಾವೆಲ್ಲ ಫ್ರೆಶ್ ಅಪ್ ಆಗೋ ತನಕ 6 ಓ ಕ್ಲಾಕ್ ಆಗುತ್ತೆ. ನಾವು ದಿನ ಶಿವಾಜಿ ಗ್ರೌಂಡಿಗೆ ಹೋಗ್ತೀವಿ. ಅಲ್ಲಿ ಬಂದವನು ರನ್ನಿಂಗ್ ಪ್ರಾಕ್ಟೀಸ್ನ ಮಾಡ್ತಾನೆ. ರನ್ನಿಂಗ್ ಪ್ರಾಕ್ಟೀಸ್ ಯಾಕೆ ಮಾಡ್ತಿದ್ಯಪ್ಪ ನೀನು?
ರನ್ನಿಂಗ್ ಪ್ರಾಕ್ಟೀಸ್ ಮಾಡಿದ್ರೆ ನನಗೆ ಶಕ್ತಿ ಮತ್ತು ಕಾಲು ದೊಡ್ಡ ದೊಡ್ಡದಾಗಿ ಶಕ್ತಿ ಬರ್ತಾವೆ.
ಮುಗೀತಾ ರನ್ನಿಂಗು? ನಾನು ಮತ್ತು ಆರ್ಯ ಒಂದು 5 ರೌಂಡನ್ನು ಶಿವಾಜಿ ಗ್ರೌಂಡಲ್ಲಿ ಹಾಕ್ತೀವಿ. ನೀನು 2 ರೌಂಡು ರನ್ನಿಂಗ್ ಮಾಡ್ತೀಯಲ್ಲ?
ಹೌದು.
ಅಲ್ಲಿ ಒಂದು ಬಾಲಕರ ವಸತಿ ಸ್ಕೂಲ್ ಇದೆ, ಕ್ರೀಡಾ ಶಾಲೆ ಇದೆ, ಬಾಲಕ ಮತ್ತು ಬಾಲಕಿಯರು ಇಬ್ಬರದ್ದು ಬೋತ್ ಇದೆ. ಸೊ ಅವರು ಎಲ್ಲ ಮಕ್ಕಳು 6 ಗಂಟೆಗೆ ಬಂದು ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ತಾರೆ. ಅವ್ರ ಜೊತೆ 2 ರೌಂಡನ್ನು ಹಾಕ್ತಾನೆ. ಇನ್ನು ನೀನು 3 ರೌಂಡ್ ಸಹ ಹಾಕೋಕ್ಕೆ ಟ್ರೈ ಮಾಡಬೇಕಾರ್ಯ ಅಲ್ವಾ?
ಹೌದು.
ಸೊ ಈ ಥರ ರನ್ನಿಂಗ್ ಪ್ರಾಕ್ಟೀಸ್ ಮಾಡಾದಮೇಲೆ ಮನೆಗೆ ಬಂದು ಟೆರೆಸ್ ಮೇಲೆ ಎಕ್ಸಸೈಸ್ನ ಮಾಡ್ತಾನೆ. ಎಕ್ಸಸೈಸ್ ಮಾಡೋದ್ರಿಂದ ಏನು ಯೂಸಸ್ ಇದೆ ಗೊತ್ತಾ?
ಹಾಂ.
ನಮ್ಮ ಬಾಡಿ ಫಿಟ್ ಆಗಿರುತ್ತೆ.
ಹೌದಾ?
ಅದಕ್ಕೆ ನಾವು ದಿನನಿತ್ಯ ಎಕ್ಸಸೈಸ್ ಮಾಡಬೇಕು. ಸೊ ಇವಿಷ್ಟು ಎಕ್ಸಸೈಸ್ ನಿನಗೆ ಈಸಿ ಅಲ್ವಾ?
ಹೌದು.
ಡೈಲಿ ವ್ಯಾಯಾಮ ಮಾಡೋದ್ರಿಂದ ನಮ್ಮ ದೇಹ ಗಟ್ಟಿಯಾಗಿರುತ್ತೆ. ನೀನು ಲಾಸ್ಟ್ ಇಯರಿಂದ ಸ್ಟಾರ್ಟ್ ಮಾಡಿದ್ಯಲ್ಲ ವ್ಯಾಯಾಮ ಮಾಡೋದಕ್ಕೆ, ಅಜ್ಜಿ ಜೊತೆಗೆ BK ಹಳ್ಳಿಗೆ ಹೋಗಿ ಬಂದಿದ್ಯಲ್ಲ?
ಹೌದು, ಅಲ್ಲಿ ಹೋಗಿದ್ದೆ.
ಅಲ್ಲಿ ನೋಡಿದ್ಯಾ?
ನೋಡಿದ್ದೆ. ಅಲ್ಲೆಲ್ಲ ಫೋಟೋ ಇದ್ದು ಮತ್ತು ಅಲ್ಲೆಲ್ಲ ಯಾವ್ದಾವ್ದು ಎಕ್ಸಸೈಸ್ ಮಾಡ್ಬೇಕಂತ ತೋರ್ಸಾಕತ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ಅದು ಕಲ್ಕೊಂಡು ಕಲ್ಕೊಂಡು ಅಜ್ಜಿ ಜೊತೆ ಡೈಲಿ 6 ಗಂಟೆಗೆ ಮಾಡ್ತಿದ್ದೆ ಎಕ್ಸಸೈಸ್ ಇದೆ.
ಎಕ್ಸಸೈಸ್ ಮಾಡಿದರೆ ಬಾಡಿ ನಿನಗೆ ಫ್ರೀ ಅನ್ಸುತ್ತಾ, ಏನು ಅನ್ಸುತ್ತೆ? ಬೆಳಗಿನ ಜಾವ ಎದ್ದೇಳಕ್ಕೆ ಕಷ್ಟ ಆಗತ್ತಾ, ಏನು ಈಸಿ ಅನ್ಸುತ್ತಾ?
ಈಜಿ.
ಈಸಿ ಅಲ್ವಾ?
ಹಾಂ. ಸೂರ್ಯ ದೇವರಿಗೆ ನಮಸ್ಕಾರಗಳು.
ವಾಕಿಂಗ್ ಆಯಿತು, ಇವಾಗ ಯೋಗಾಸನನೂ ಆಯಿತು. ನೆಕ್ಸ್ಟ್ ಏನು ಮಾಡ್ತೀಯ ನೀನೀಗ?
ಬ್ರಷ್.
ಬ್ರಷ್ ಮಾಡಿ ಏನು ಮಾಡ್ತೀಯಾ?
ಹಾಕೊಳ್ಳುತ್ತೆ.
ಹಾಂ, ನಡಿ ಹೋಗೋಣ ಕೆಳಗೆ.
ಆಮೇಲೆ ಬಾದಾಮಿ ತಿಂತೆ.
ಹಾಂ, ಸರಿ. ಬಾದಾಮಿ ತಿಂದರೆ ಏನಾಗತ್ತೆ?
ಶಕ್ತಿ ಮತ್ತು ಬುದ್ಧಿ.
ಬ್ರಷ್ ಆಯಿತಾ?
ಹಾಂ.
ಏನು ತಿಂತಾ ಇದೀಯಾ?
ಬಾದಾಮಿ.
ಬಾದಾಮಿ ಯಾಕೆ ತಿಂತಾರೆ?
ತಲೆ ಓದೋದು ಬರೆಯೋದೆಲ್ಲ ತಲೆಯೊಳಗೆ ಇಟ್ಕೋಬೇಕು.
ಹಂಗಲ್ಲ, ನಾವು ಬಾದಾಮಿ ತಿನ್ನೋದ್ರಿಂದ ನಮಗೆ ಜ್ಞಾಪಕ ಶಕ್ತಿ ಹೆಚ್ಚಿಗೆ ಆಗತ್ತೆ. ನಾವು ಓದಿದ್ದೆಲ್ಲ ನಮಗೆ ತಲೆ ಒಳಗೆ ಹಾಗೆ ಉಳಿಯುತ್ತೆ. ಮತ್ತು ಅಕ್ರೂಟು ಯಾಕೆ ತಿನ್ನೋದಂತ ಗೊತ್ತಾ? ತೋರಿಸು, ಅಕ್ರೂಟ್ ಯಾವ್ದು ಅದ್ರೊಳಗೆ?
ಇದು.
ಹ್ಞೂ, ತೋರಿಸು ಕ್ಲೀನಾಗಿ. ಹಾಂ, ಅಕ್ರೂಟ್ ಯಾಕೆ ತಿಂತಾರೆ ಗೊತ್ತಾ? ಅಕ್ರೂಟ್ ತಿನ್ನೋದ್ರಿಂದ ನಮಗೆ ರಕ್ತ ಹೆಚ್ಚಾಗತ್ತೆ. ಹಾಗಾಗಿ ಅಕ್ರೂಟ್ ತಿನ್ಬೇಕು ನಾವು ಹಾಲಲ್ಲಿ ನೆನೆಸಿ, ಅಲ್ವಾ?
ಹೌದು.
ಚೆನ್ನಾಗಿರುತ್ತಾ ಅಕ್ರೂಟ್ ತಿನ್ನೋಕ್ಕೆ? ಚೆನ್ನಾಗಿರುತ್ತಾ?
ಹಾಂ.
ಹೌದಾ?
ನೆಕ್ಸ್ಟು ಓದ್ಕೋತೀನಿ.
ಹ್ಞೂ, ಹಾಲು ಕೊಡ್ತೀನಿ. ಹಾಲು ಕುಡಿದ್ಬಿಟ್ಟು ಇವತ್ತು ಅಚ್ಚಿ ತಿನ್ನಂತೆ. ಸೊ ಟೋಸ್ಟ್ ಏನೋ ಬೇಡ, ಓದ್ಕೊಂತ ಕೂತ್ಕೋ. ಇವತ್ತು ಯಾವ ಎಕ್ಸಾಮ್ ಇದೆ?
ಮ್ಯಾಥ್ಸ್.
ಹ್ಞೂ, ಸರಿ, ಅದು ರಿವಿಷನ್ ಮಾಡ್ಕೊ, ಸರಿನಾ? ಹಾಲು ಕುಡ್ತೇನಪ್ಪ?
ಹಾಂ.
ಏನು ಓದ್ಕೊಂಬರಕ್ಕೆ ಹೇಳಿದ್ದಾರೆ ಮಿಸ್ಸು?
ಫಸ್ಟ್ ಒಂದು ಓದ್ಕೊಂಡ್ಬರ್ಬೇಕು.
ಏನು ಪೋಯಮ್ಮ, ಲೆಸನ?
Poem.
ಹ್ಞೂ, ಓದ್ಕೊ.
Seed to flower, a plant grows from a tiny seed. Some soil water and some need me. Tiny root for underground. They the up from soil around. Not from stem that are suck. Then the leaves you spread the bud. Flower blue from buds on stem. Look as colorful, bright as games. Some plant bear a juicy fruit, some have vegetables at the source. Serve the love and care. So I what is true life on the rise. Good morning ಅಜ್ಜ, ನೀವು ಹೇಗಿದ್ರಾ? ನಾನು ಅವಾಗೇನೆ ಎದ್ದಿದ್ದೆ.
ಹೌದಾ? Good morning.
Good morning ಅಜ್ಜಿ, ನೀವು ಹೇಗಿದ್ರಾ?
ಹೌದು.
ನಾನು ಅವಾಗೇನೆ ಎದ್ದೆ ವಾಕಿಂಗ್ ಮಾಡಕ್ ಹೋಗುವಾಗ.
ಸರ್ಕಸ್ ಒಟ್ಟು ಮಾಡಿದಿ.
ಮುಂಚೆ ನೀನು ಸಣ್ಣವನಿದ್ದಾಗ ನಾನು ಅಜ್ಜಿ ನಿನಗೆ ಸ್ನಾನ ಮಾಡಿಸ್ಬೇಕಿತ್ತು. ಇವಾಗ ದೊಡ್ಡವನಾಗ್ಬಿಟ್ಟಿದ್ಯಾ, ನೀನು ನಿನ್ನೆ ಸ್ನಾನ ಮಾಡ್ಕೊಂಬರ್ತೀಯಲ್ವ?
ಹೌದು.
ದಿನನಿತ್ಯ ಸ್ನಾನ ಮಾಡೋದ್ರಿಂದ ನಮ್ಮ ಬಾಡಿ ಹೇಗಿರುತ್ತೆ?
ಕ್ಲೀನ್.
ಕ್ಲೀನ್ ಆ್ಯಂಡ್ ಹೆಲ್ದಿಯಾಗಿರುತ್ತೆ.
ಹೌದು.
ಸೊ ಒಂದ್ಸಲಿ ನಿಮಗೆ ಪಾಠ ಇದೆಯಲ್ಲ, ಏನು ಹೇಳು? ನಾವು ವಾಶ್ ಮಾಡಿರುವಂಥ ಬಟ್ಟೆನ ಹಾಕೋಬೇಕು. ಡೈಲಿ ನಾವು ಬಾತ್ ಮಾಡಬೇಕು. ಯಾಕೆ ಹೇಳು? ವಾಶ್ ಮಾಡಿರೋ ಬಟ್ಟೆನ ಹಾಕೊಂಡಿಲ್ಲ ಅಂದರೆ ಏನಾಗುತ್ತೆ ನಮಗೆ? ಜರ್ಮ್ಸ್ ಎಲ್ಲ ನಮ್ಮ ಬಾಡಿಗೆ ಅಟ್ಯಾಕ್ ಮಾಡುತ್ತೆ. ಹೌದಲ್ವಾ?
ಹೌದು.
ಸೊ ಯಾವಾಗಲೂ ನಾವು ತೊಳೆದಿರೋ ಬಟ್ಟೆಯನ್ನೇ ಹಾಕೋಬೇಕು. ಬ್ರೌನ್ ಕಲರ್ ಯೂನಿಫಾರ್ಮ್ ಎಷ್ಟು ದಿನ ನಿನಗೆ?
Monday to Friday.
Next Saturday ಯಾವ colour uniform?
Saturday white.
Uniform ಇಷ್ಟನಾ, ಕಲರ್ ಡ್ರೆಸ್ ಇಷ್ಟ ಆಗತ್ತಾ?
ಯೂನಿಫಾರ್ಮ್.
ಯೂನಿಫಾರ್ಮ್ ಇಷ್ಟ ಆಗತ್ತಾ?
Mereka berkaya tentang pecah malah betul upaya bisa upatanta bisa keluar tentang maya kayu surah koti sama pau redi nanggu ada sama susamada guru nama guru nimsu guru dewu manisara guru sagda nama sisi guru nama guru Annapurna ಸದಾ ಪುಣ್ಯ ಶಂಕರ ಪಾರವಲ ಜ್ಞಾನ ಬೆರಸಿದ ತಂಬಿದೆ ಅನ್ನಪೂರ್ಣ ಸದಾ ಪುಣ್ಯ ಶಂಕರ ಪಾನವಲ್ಲವಿದೆ ನಾನಾ ವೈರಸಿ ತರ್ಥಂಗುತ್ತಿ ಈ ಸಮೃದ್ಧಿ ಸರಸ್ವತಿ ಬರದ ಕಾಮರೂಪಿಣಿ ವಿದ್ಯಾರಂಭ ಸಮಿ ವಿದ್ಯೆ ಸಮಿ ಸದಾ ಆದೇ ಸಾಧ್ಯ ಮೇರೆ ಸರ್ ಗುರುನಾಥ ಮೇರೆ ಸಿದ್ಧನಾಥ.
ಇವತ್ತು ತಿಂಡಿಗೆ ಅಜ್ಜಿ ನಿನ್ನ ಫೇವ್ರೇಟ್ ಆಗಿರೋ ತಿಂಡಿ ಹಾಕ್ತಾ ಇದ್ದಾರೆ. ಏನು ಹೇಳು? ದೋಸೆ ಅಮ್ಮ, ದೋಸೆ. ದೋಸೆ ಯಾವ ಫೇವ್ರೇಟ್?
ನಂದು.
ಯಾಕೆ ಇಷ್ಟ ನಿನಗೆ ದೋಸೆ?
ದೋಸೆ ಯಾಕೆ ಇಷ್ಟ ಅಂದರೆ ದೋಸೆ ಒಳಗೆ
ಏನು ಸಿಗೋದಿಲ್ಲಲ್ಲ ಆರ್ಸಕ್ಕೆ, ಈರುಳ್ಳಿ, ಟೊಮೆಟೊ ಹಣ್ಣು ಏನು?
ಅದಲ್ಲ.
ಹೌದು.
ಪೊಟೆಟೊ ಮತ್ತು ಪೊಟೆಟೊ ಚಟ್ನಿ ಜೊತೆ ದೋಸೆ ತಿನ್ನಿದ್ರೆ ನಮಗೆ ಹೆಲ್ದಿಗೆ ಒಳ್ಳೆಯದಾಗತ್ತೆ.
ಹೌದಾ?
ಹೌದು.
ನಿಜವಾಗ್ಲೂ ತಿಂತೀನಿ ನೀನು ಪೊಟ್ಯಾಟೊ?
ಹಾಂ, ಪೊಟ್ಯಾಟೊ ತಿನ್ನುತ್ತೇನೆ.
ಪೊಟ್ಯಾಟೊ ತಿನ್ನಬೇಕು. ಪೊಟ್ಯಾಟೊ ತಿಂದರೆ
ಶಕ್ತಿ ಬರುತ್ತೇವೆ.
ದೇಹದ ಬೆಳವಣಿಗೆನೂ ಚೆನ್ನಾಗಾಗತ್ತೆ. ಆನಿಯನ್ನೆಲ್ಲ ಆರಿಸಿ ತಿನ್ಬೇಕಲ್ವಾ?
ಇಲ್ಲ.
ಆನಿಯನ್ನೆಲ್ಲ ಸೇರಿಸಿ
ತಿನ್ನಬೇಕು.
ಇವಾಗ ಬ್ರೇಕ್ಫಾಸ್ಟ್ ಆಯಿತು. ಎಲ್ಲಿಗೆ ಹೋಗೋದು? ಸ್ಕೂಲ್ಗೆ ಹೋಗೋದು. ನಿಮ್ಮ ಸ್ಕೂಲ್ ಹೆಸರೇನು?
ಸ್ಕೂಲ್ ಹೆಸರು ಸ್ವಾಮಿ ವಿವೇಕಾನಂದರ education society.
Swami Vivekananda educational society, Haliyal. ಹೌದಲ್ವಾ?
ಹ್ಞೂ, ಹೌದು.
ಇದಾ ನಿಮ್ಮ ಸ್ಕೂಲು?
ಹೌದು.
ದೊಡ್ಡದಾಗಿದೆ ಅಲ್ವಾ ನಿಮ್ಮ ಸ್ಕೂಲು? ಇದು ಯಾರ ರೂಮ್ ಇದು?
ನಮ್ಮ second standard boys and girls.
Class room ಇದು.
ಕ್ಲಾಸ್ ಅಂತ.
ಎಷ್ಟು ಜನ ಇದ್ದಾರೆ ನಿಮ್ಮ ಕ್ಲಾಸ್ ಒಳಗೆ?
ಜಾಸ್ತಿ ಮಂದಿ.
70 ಜನ ಇದ್ದಾರೆ.
70 ಜನ ಇದ್ದಾರೆ.
ಪಾಠ ಇಷ್ಟನಾ, ಆಟ ಇಷ್ಟನಾ?
ಪಾಠ.
ಪಾಠ ಇಷ್ಟನಾ?
ಹಾಂ.
ಮತ್ತೆ ಸೆಮಿನಾರ್ ಎಲ್ಲ ಕೊಡೋದು ಇಷ್ಟ ಆಗತ್ತಾ?
ಸೆಮಿನಾರೆಲ್ಲ ಬರ್ತತೆ.
ಬರ್ತತಾ?
ಹಾಂ.
ಮತ್ತೆ ನಿನ್ನ ಫ್ರೆಂಡ್ಸ್ ಯಾರು?
ಫ್ರೆಂಡ್ಸ್ ಆಯುಷ್ ಮತ್ತು ಆಯುಷ್, ತೇಜಸ್, ವಿರಾಜ ಮತ್ತು ಆದಿ ಮತ್ತು ವೈಭವ ಮತ್ತು ವರುಣ.
ನಿಮ್ಮ ಮಿಸ್ ಹೆಸರೇನು?
ಇದು
ಕರೆಕ್ಟ್. Sunita madam.
Sunita madam.
Kannada ಯಾರು ಟೀಚ್ ಮಾಡ್ತಾರೆ ನಿಮಗೆ?
ಕನ್ನಡ
ಸುನೀತಾ ಮೇಡಮ್.
ಸುನೀತಾ ಮೇಡಮ್.
ಪರಿಸರ ಯಾರು ಟೀಚ್ ಮಾಡ್ತಾರೆ?
ಪರಿಸರ ರಾಧಿಕಾ ಮೇಡಮ್.
ಇದು ನಿಮ್ಮ ಪ್ಲೇ ಗ್ರೌಂಡಾ?
ಹೌದು.
ದೊಡ್ಡದಾಗಿದೆ ಅಲ್ಲ?
ಹೌದು.
ಆದರೆ ಭಾಳ ಟಾಯ್ಸ್ ಏನೂ ಇಲ್ಲ ಆಟ ಆಡೋಕ್ಕೆ.
ಹೌದು.
ಬೋರ್ ಆಗಲ್ಲ ನಿನಗೆ?
ಹಾಂ, ಬೋರ್ ಆಗುತ್ತೆ.
ಇವಾಗ ಸ್ಕೂಲ್ ಬಿಡ್ತಾ?
ಹಾಂ, ಹೌದು.
ಏನಿವಾಗ ಜಾಲಿ?
ಜಾಲಿ ಜಾಲಿ.
ನಾಳೆ ಹಾಲಿಡೇ. ಕ್ಲಾಸ್ ಹೇಗೈತಿ ಇವತ್ತು?
ಚೆನ್ನಾಗ ಮತ್ತೆ exam super duper.
Super ಡೂಪರಾ? ಹೌದಾ? ಈಸಿ ಇತ್ತಾ?
ಹ್ಞೂ, ಈಸಿ. ಅಜ್ಜಿ ಬಾಯ್, ನಾನು ಅದರಕೊಂತೆ.
ಬೇಗ ಬಾ.
ಹ್ಞೂ, ಬರ್ತೀನಿ. ನಮ್ಮ ಫ್ರೆಂಡ್ಸಿಗೆ ಪರಿಚಯ ಮಾಡ್ಕೊತೀನಿ. ಇವರು ಮಲ್ಲಿಕಣ್ಣ, ಈ ಅಣ್ಣ ಮಿಥುನ, ಈ ಅಣ್ಣ ಬಸವಣ್ಣ. ಇವರೆಲ್ಲರೂ ನನಗೆ ಅಣ್ಣ ಆಗ್ಯಾರ. ನಾನು ಅವ್ರ ಜೊತೆಗೆ ಆಟಾಡ್ತೀನಿ.
ಆರ್ಯ, ಆಗಿಲ್ಲ ಆಟಾಡಿ. ಹ್ಞೂ, ದೇವ್ರಿಗೆ ಕೈ ಮುಗಿದು ಕೈಕಾಲು ಮುಖ ತಗೊಂಡ್ಯಾ? ಹ್ಞೂ, ದೇವ್ರಿಗೆ ಕೈ ಮುಗಿ, ಗುರು ಬ್ರಹ್ಮ ಹೇಳು, ಹೋಮ್ವರ್ಕ್ ಮಾಡ್ಕೊತ ಕೂತ್ಕೋ.
ಗುರು ನಮ ಗುರು ನಿಶು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಸತ್ಯಜಿ ಗುರು ನಮ.
ಏನೇನು ಹೋಮ್ವರ್ಕ್ ಇದೆ ಇವತ್ತು?
SST maths ಇವತ್ತು ಸ್ವಲ್ಪ ಇತ್ತು.
ರೀಡಿಂಗ್?
ರೀಡಿಂಗ್ ಕನ್ನಡಿತ್ತು.
ಕನ್ನಡ ಇದೆಯಾ?
ಮತ್ತು ಪರಿಸರ ಎಕ್ಸಾಮ್ ಇತ್ತು.
Hand writing write neatly. ಪುಟ, ನೀ ಹೋಮ್ವರ್ಕ್ ಮಾಡೋಕೆ ಎಷ್ಟು ಗಂಟೆ ಕೂತ್ಕೊಂತಿ ಡೈಲಿ?
6 ಗಂಟೆಗಿಂದ 5, 6 ಗಂಟೆಯಿಂದ 7 ಗಂಟೆ ಮಟ್ಟ ಹೋಮ್ವರ್ಕ್ ಮುಗೀತೈತಿ.
7 ಗಂಟೆಯಿಂದ 8 ಗಂಟೆ ತನಕ ಏನು ಮಾಡ್ತೀಯಾ?
ಊಟ ಮಾಡ್ತೀನಿ.
7 ಗಂಟೆಯಿಂದ 8 ಗಂಟೆ ತನಕ ಊಟ ಮಾಡ್ತೀಯಾ?
TV ನೋಡ್ತೀನಿ.
ಊಟ ಎಷ್ಟು ಗಂಟೆ ಮಾಡ್ತೀಯಾ?
8 ಗಂಟೆಯಿಂದ 8:30 ಮಟ್ಟ.
ಅರ್ಧ ತಾಸು ಊಟ ಮಾಡ್ತೀಯಾ?
ಹಾಂ.
5 ನಿಮಿಷದಲ್ಲಿ ಊಟ ಮಾಡಬೇಕು ಪಟ ಪಟ, ಹೌದು ತಾನೇ?
ಹೌದು.
ಊಟ ಮಾಡಿ ಬೇಗ ಮಲ್ಕೊಂಡು ಬೇಗ ಎದ್ದೇಳಬೇಕು.
ಹೌದು.
ಇಲ್ಲ ಅಂತಂದರೆ ನಿದ್ದೆ ಸರಿಯಾಗೋದಿಲ್ಲ. ಸೊ ಇವಾಗ ನೀನು ಸಹ ಅಜ್ಜು ಮಾಡು. ಇವತ್ತಿನ ಡೈಲಿ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಓಕೆನಾ? ಎಲ್ಲರಿಗೂ ಸಹ ಗುಡ್ ನೈಟ್ ಹೇಳು.
Good night, friends, and good bye boys and good boy girls.